ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ ಮೂವತ್ತನೇ ಶುಭ ದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯೇನುಡಿಯ ಅನಂತಾನಂತ ಪ್ರಣಾಮಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ವಂಗಕ್ಕಡಲ್ ಕಡೆಯಿಂದ ಮಾಧವನೈ ಕೇಶವನೈ ತಿಂಗಳ್ ತಿರುಮುಹತ್ತು ಶೈಹಿಳೆಯಾರ್ ಶೆನ್ಹಿರಂಜಿ ಅಂಗ ಪರೈಗೊಂಡವಾಟ್ರೈ ಅಣಿಪುದುವೈ ಪೈಂಗುಮರತ್ ತಂಡರಿಯೇಲ್ ಪಟ್ಟರ್ಪಿರಾನ್ ಕೋதை சொன்ன சங்கத் தமிழ் மாலை முப்பதும் தப்பாமே இங்கிப் பரிசுரைப்பார் இரிரண்டு மால்வரைத்தோள் செங்கண் திருமுகத்துச் செல்வத் திருமாலால் எங்கும் திருவருள் பெற்று இன்புறுவரெம்பாவாய். ಈ ಪಾಶುರಕ್ಕೆ ಶ್ರೀಯುತ ಕೆ ದೊರೆಸ್ವಾಮಿ ಅಯ್ಯಂಗಾರರ ಕನ್ನಡ ಭಾಷಾಂತರ ಹೀಗಿದೆ. ಸುಂದರಾಭರಣ ಸಂಪದದೆಂದು ವದನೆಯರು ಹಡಗುಗಳಿ ಹಡಗುಗಳಿಡಿದ ನೀಳ್ಗಡಲ ಕಡೆದ ಮಾರಮಣ ಕೇಶವನ ಕೊಂಡಾಡೆ ಕನ್ಕಮಲ ಮಣಿಹಾರ ಕಂದರದಿ ಕಂಗೊಳಿಪ ತಿರುವಿಲ್ಲಿಪುತ್ತೂರ ವರವಿಷ್ಣು ಚಿತ್ತಾತ್ಮಜೆ ಗೋದೆತಾನ್ ವಿರಚಿಸಿದ ಚಂದಮಿಳ ಮೂವತ್ತು ಗೀತೆಗಳ ತಪ್ಪದಿರೆ ಪಾಡುವೊಡೆ ಈಡೆರಡು ಶೈಲಸಮ ಬಾಹುಗಳ ಕಮಲಾಕ್ಷನೊಲಿಯುವನು ಸಂತಸದ ವ್ರತಫಲವ ನಮಗಿತ್ತು. ಶ್ರೀ ಭೂಮಿ ಪಿರಾಟಿಯೇ ಆಂಡಾಳ್ ಆಗಿ ಅವತರಿಸಿದ್ದರಿಂದಲೂ ಶ್ರೀ ಪೆರಿಯಾಳ್ವಾರರ ತಿರುಕುಮಾರತಿಯಾಗಿ ಜನಿಸಿದ್ದರಿಂದಲೂ ಭಗವಂತನಿಂದ ಮಯರ್ವರ ಮದಿನಲಂ ಅದಾಗಿ ಸುಜ್ಞಾನವನ್ನೇ ಐಶ್ವರ್ಯ ಐಶ್ವರ್ಯವನ್ನಾಗಿ ಹೊಂದಿದ ಆಳ್ವಾರರ ಕುಲಕ್ಕೆ ಒಬ್ಬಳೇ ಹೆಣ್ಣುಮಗಳಾಗಿ ಹುಟ್ಟಿ ಆ ಹತ್ತು ಜನರ ಭಕ್ತಿಯನ್ನೂ ಪ್ರೀತಿಯನ್ನು ಇವಳು ಒಬ್ಬಳೇ ಐಶ್ವರ್ಯವನ್ನಾಗಿ ಹೊಂದಿದ್ದರಿಂದಲೂ ಅತ್ಯಂತ ಭಗವದ್ಭಕ್ತಿಯೊಂದಿಗೆ ಕೂಡಿದವಳಾಗಿದ್ದಳು. ಆಂಡಾಳ್ ಪ್ರೀತಿ ಹಾಗೂ ಭಕ್ತಿಯೇ ಒಂದು ದೊಡ್ಡ ಪ್ರವಾಹವಾಗಿ ಹರಿದು ಅದು ತಿರುಪ್ಪಾವೈ ಎನ್ನುವ ಅಮೃತಸಾಗರವಾಗಿ ಉದ್ಭವಿಸಿತು. ಆಂಡಾಳ್ ಅವತರಿಸಿ ಬೆಳೆದ ಕಾಲದಲ್ಲಿ ಭಗವಂತನ ವಿಭವಾವತಾರ ವಿಭವ ಅವತಾರಗಳಿರಲಿಲ್ಲ. ದೇವಸ್ಥಾನಗಳಲ್ಲಿ ಅರ್ಚಾರೂಪದಲ್ಲಿ ಸೇವೆ ನೀಡುತ್ತಿದ್ದ ಭಗವಂತ ಆಂಡಾಳ್ನ ಪ್ರೀತಿಗೆ ಸೇರಿದಂತೆ ಅರ್ಚೆಯಲ್ಲಿ ಅವಳೊಂದಿಗೆ ಸಹಕರಿಸದೇ ಹೋದಾಗ ವ್ರತವನ್ನು ಅನುಷ್ಠಿಸಿ ಕೃಷ್ಣನನ್ನು ಹೊಂದಲು ತಾನು ಗೋಪಕನ್ಯೆಯಾಗಿ ಅನುಕರಿಸಿ ಕೃಷ್ಣನನ್ನು ಹೊಂದಿದಳು. ಭಗವಂತನ ಕೃಪೆಯೇ ಆತ್ಮಶ್ರೇಯಸ್ಸಿಗೆ ಉಪಾಯ ಎನ್ನುವುದನ್ನು, ಅವನ ಮುಖಾರವಿಂದದ ಉಲ್ಲಾಸಕ್ಕಾಗಿಯೇ ಮಾಡುವಂತಹ ಕೈಂಕರ್ಯವೇ ಉಪೇಯ ಅದಾಗಿ ಫಲ ಎನ್ನುವುದನ್ನು ಹಿಂದಿನ ಎರಡು ಹಾಡುಗಳಲ್ಲಿ ತಿಳಿಸಿಕೊಟ್ಟಳು.
ಈ ಎರಡು ಪಾಶುರಗಳೇ ತಿರುಪ್ಪಾವೈನ ನಿಜವಾದ ಸಾರತಮವಾದ ಪಾಶುರವಾಗಿದ್ದು, ಇದರಲ್ಲಿಯೇ ಸಂಪೂರ್ಣ ತಿರುಪ್ಪಾವೆಯ ಸಾರವೂ ಅಡಗಿದೆ. ಈ ಕಟ್ಟಕಡೆಯ ಪಾಶುರದಲ್ಲಿ ಈ ತಿರುಪ್ಪಾವೆಯನ್ನು ಕಲಿತು ಅನುಸಂಧಾನ ಮಾಡುವವರಿಗೆ ಉಂಟಾಗುವ ಫಲ ಏನು ಎಂಬುದನ್ನು ತಿಳಿಸಿಕೊಟ್ಟಿದ್ದಾಳೆ. ಇದನ್ನು ಕಲಿತವರು ಶ್ರೀಯಪತಿಯ ಕೃಪೆಗೆ ಪಾತ್ರರಾಗಿ ಶ್ರೇಯಸ್ಸನ್ನು ಹೊಂದಿ ಉಜ್ಜೀವನವನ್ನು ಪಡೆಯುವರು ಎಂದು ಹೇಳಿ ಪೂರ್ತಿಗೊಳಿಸುತ್ತಾಳೆ. ಸೀರ್ಯ ಸಿಂಹಾಸನத்தில் ಅದಾಗಿ ಅತ್ಯುನ್ನತವಾದ ಸಿಂಹಾಸನದಲ್ಲಿ ನಪ್ಪಿನ್ನೈ ಪಿರಾಟಿಯೊಂದಿಗೆ ಸೇರಿ ಶ್ರೀಕೃಷ್ಣನು ಆಸೀನನಾಗಿರಲು ಗೋಪಿಯರು ಅವನನ್ನು ಸುತ್ತುವರಿದು ಉಂದನ್ನೋಡುತ್ತೋಮೇಯಾವೋಂ ಉನಕ್ಕೇ ನಾಮಾರ್ಚೈವೋಂ ಮತ್ತೆ ನಮ್ ಕಾಮಂಗಳ್ ಮಾತ್ ಎಂದು ಕೈಂಕರ್ಯವನ್ನೇ ಫಲವನ್ನಾಗಿ ಯಾಚಿಸುತ್ತಾರೆ. ಇವರುಗಳ ಈ ಭಕ್ತಿ ಹಾಗೂ ಪ್ರೀತಿಯನ್ನು ಕಂಡ ಕೃಷ್ಣನು ಆಶ್ಚರ್ಯಚಕಿತನಾಗುತ್ತಾನೆ. ಗುಹಾ, ಶಬರಿ, ಹನುಮಂತ, ಸುಗ್ರೀವ, ವಿಭೀಷಣಾದಿಗಳು ತನ್ನಲ್ಲಿ ತೋರಿದ ಅಪರಿಮಿತವಾದ ಪ್ರೀತಿಗೆ ಕರಗಿ ತನ್ನನ್ನೇ ತಾನು ಅವರಿಗೆ ನೀಡಿ ಪ್ರೀತಿಯನ್ನು ಪ್ರಕಟಪಡಿಸಿದ ಶ್ರೀರಾಮನಂತೆ ಕೃಷ್ಣನೂ ತನ್ನ ಅಷ್ಟೂ ಪ್ರೀತಿಯನ್ನು ಈ ಗೋಪಿಯರಿಗೆ ನೀಡಿ ತನ್ನನ್ನೇ ಫಲವನ್ನಾಗಿ ಅನುಭವಿಸಲು ಅನುಗ್ರಹಿಸುತ್ತಾನೆ. ವಂಗಕ್ಕಡಲ್ ಕಡೆಯಿಂದ ಮಾಧವನೈ. ಭಗವಂತನು ಏನೇ ಮಾಡಿದರೂ ಅದು ತನ್ನ ಸ್ವಂತ ಪ್ರಯೋಜನಕ್ಕಾಗಿ ಮಾಡುತ್ತಾನೆ ಎಂದು ರಸವಾಗಿ ಅನುಭವಿಸುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ದೇವತೆಗಳಿಗೆ ಕ್ಷೀರಾಬ್ಧಿಯನ್ನು ಕಡೆದು ಅಮೃತವನ್ನು ಹೊಂದಿಸಿಕೊಡುವ ವ್ಯಾಜವನ್ನು ಅದಾಗಿ ಕಾರಣವನ್ನು ಮುಂದಿಟ್ಟುಕೊಂಡು ಮಹಾಲಕ್ಷ್ಮಿ ಎನ್ನುವ ಅಮೃತವನ್ನು ತಾನು ಹೊಂದುತ್ತಾನೆ. ವಂಗಕ್ಕಡಲ್ ಕಡೆಯಿಂದ ಮಾಧವನೈ. ಹೇಗೆ ಶಿವಧನುಸ್ಸನ್ನು ಮುರಿದು ಶ್ರೀರಾಮನು ಸೀತೆಯನ್ನು ಹೊಂದಿದನೋ, ಹೇಗೆ ಮಂಥರ ಪರ್ವತವನ್ನು ಕಡೆಗೋಲನ್ನಾಗಿಸಿ ವಾಸುಕಿಯನ್ನು ಹಗ್ಗವನ್ನಾಗಿಸಿ ದೇವಾಸುರರ ಕೈಯಲ್ಲಿ ಮಥನ ಮಾಡಿಸಿ ಕೊನೆಗೆ ಕೂರ್ಮಾವತಾರಿಯಾಗಿ ತನ್ನನ್ನೇ ನೀಡಿ ಕ್ಷೀರಾಬ್ಧಿಯನ್ನು ಕರೆದು ಭಗವಂತನು ಮಹಾಲಕ್ಷ್ಮಿ ಎನ್ನುವ ಅಮೃತವನ್ನು ಹೊಂದಿದನೋ, ಅಂತೆಯೇ ಗೋಪಿಯರು ನೀಳಾತುಂಗಸ್ತನಗಿರಿತಟಿ ಎನ್ನುವಂತೆ ಶ್ರೀ ನಪ್ಪಿನ್ನೈ ಪಿರಾಟಿ ಎನ್ನುವ ಪರ್ವತವನ್ನೇ ಕಡೆಗೋಲನ್ನಾಗಿಸಿ, ಅಂದರೆ ಪುರುಷಕಾರವಾಗಿಕೊಂಡು ಆದಿಶೇಷನ ಅಪರಾವತಾರವಾದ ಆಚಾರ್ಯ ಶ್ರೀ ರಾಮಾನುಜರನ್ನೇ ಹಗ್ಗವಾಗಿ ಬಳಸಿ ಕೃಷ್ಣಾಬ್ಧಿಯನ್ನು ಕಡೆದು ಕೃಷ್ಣನನ್ನೇ ಅಮೃತವನ್ನಾಗಿ ಹೊಂದಿದರು. ಮಾಧವನೈ ಪಶ್ಚತಾಂ ಸರ್ವದೇಶಾನಾಂ ಯಯಾವಶಃ ಸ್ಥಲಂ ಹರೇಹೆ ಎನ್ನುವಂತೆ ಕಡೆಯುವಾಗ ಕ್ಷೀರಸಮುದ್ರ ಲಕ್ಷ್ಮೀ ಲಕ್ಷ್ಮೀನ್ ಕ್ಷೀರಸಮುದ್ರ ರಾಜತನಯಾಂ ಶ್ರೀರಂಗಧಾಮೇಶ್ವರಿ ಎಂದು ಆ ಕ್ಷೀರಾಬ್ಧಿಯಿಂದ ಹೊರಬಂದ ಮಹಾಲಕ್ಷ್ಮಿಯು ಭಗವಂತನ ಎದೆಯಲ್ಲಿ ಸ್ಥಾಪಿತಳಾದಳು. ಈ ರೀತಿ ತನ್ನನ್ನು ಮಾ ಅದಾಗಿ ಶ್ರೀದೇವಿಯನ್ನು ಧವ ಎದೆಯಲ್ಲಿ ಧರಿಸಿ ಮಾಧವನೆಂಬ ಹೆಸರನ್ನು ಹೊಂದಿದನು. ಕೇಶವನೈ ಭಗವಂತನಿಗೆ ಕೇಶವ ಎನ್ನುವ ಶ್ರೀನಾಮವೂ ಉಂಟು. ಅತ್ಯಂತ ಸುಂದರವಾದ ಕೇಶರಾಶಿಯನ್ನು ಹೊಂದಿದವನು. ಕೇಶಿ ಎನ್ನುವ ಅಸುರನನ್ನು ನಿರಸನ ಮಾಡಿದ್ದರಿಂದ ಕೇಶವ ಎನ್ನುವ ಶ್ರೀನಾಮವೂ ಉಂಟಾಯಿತು ಎಂದು ಸಾಮಾನ್ಯವಾಗಿ ಹೇಳುವುದುಂಟು. ಆದರೆ ನಿಜದಲ್ಲಿ ಕೇಶವ ಎನ್ನುವ ಶ್ರೀನಾಮಕ್ಕೆ ಅತ್ಯಂತ ಅದ್ಭುತವಾದ ವಿಶ್ಲೇಷಣೆಯುಂಟು. ಕಹ ಬ್ರಹ್ಮಾಹ ಈಶಃ ಶಿವಃ, ಅದಾಗಿ ಬ್ರಹ್ಮರುದ್ರಾದಿಗಳಿಗೆ ಸ್ವಾಮಿಯಾಗಿರುವ ಅತ್ಯಂತ ಸುಂದರವಾದ ಕೇಶರಾಶಿಯನ್ನು ಹೊಂದಿರುವ ಭಗವಂತನನ್ನೇ ವೇದವು ಕೇಶವ ಕೇಶವ ಎನ್ನುತ್ತದೆ. ಭಗವಂತನು ತಾನು ಕ್ಷೀರಾಬ್ಧಿಯನ್ನು ಕಡೆಯುವ ಸಮಯದಲ್ಲಿ ಅವನ ಕೇಶರಾಶಿಯು ಬಿಚ್ಚಿಕೊಂಡು ಕ್ಷೀರಸಾಗರದ ಮಧ್ಯೆ ಕಪ್ಪು ಅಲೆಯಂತೆ ಬಹುಸುಂದರವಾಗಿ ಕಾಣುತ್ತಿರಲು ಅದನ್ನು ಅನುಭವಿಸದೆ ಉಪ್ಪು ಸಾರಿನಂತಿರುವ ಅಮೃತವು ಬರುತ್ತದೆ ಎಂದು ಸಮುದ್ರವನ್ನೇ ನೋಡುತ್ತಾ ನಿಂತಿದ್ದರು ದೇವತೆಗಳು. ಈ ಗೋಪಿಯರಿಗೆ ಈಗ ಆ ಕೂದಲಿನ ಅಂದ ನೆನಪಿಗೆ ಬಂದು ಕೇಶವ ಎನ್ನುತ್ತಿದ್ದಾರೆ. ತಿಂಗಳ್ ತೈಮು ತಿಂಗಳ್ ತಿರುಮುಹತ್ತು ಶೈಹಿಳೆಯಾರ್. ಕೃಷ್ಣ ಸಂಶ್ಲೇಷ ಸಂಶ್ಲೇಷದಿಂದ ಶೀತಲಮಯವಾಗಿ ಅರಳಿ ಕೆಂಪಾದ ಮುಖಾರವಿಂದವನ್ನು ಹೊಂದಿದ ಗೋಪಿಯರು ಎಂದು ಗೋಪಿಯರ ಅಂದವನ್ನು ವರ್ಣಿಸುತ್ತಿದ್ದಾಳೆ ಗೋದೆ. ಅದಾಗಿ ದಂಡಕಾರಣ್ಯದಲ್ಲಿ ತನ್ನ ಮಡಿಲ ಮೇಲೆ ಸುಖಸುಪ್ತಃ ಎಂದು ಸುಖವಾಗಿ ನಿದ್ರಿಸುತ್ತಿದ್ದ ಶ್ರೀರಾಮನನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ದ ಸೀತೆಯ ಮುಖಾರವಿಂದದಿಂದ ಹೊರಹೊಮ್ಮಿದ ಕಾಂತಿಯು ಇಡೀ ದಂಡಕಾರಣ್ಯವನ್ನೇ ಶೀತಲಮಯ ಶೀತಲಮಯವನ್ನಾಗಿಸಿತೋ, ಅದೇ ರೀತಿ ಕ್ಷೀರಸಮುದ್ರವನ್ನು ಕಡೆದು ಶ್ರೀದೇವಿಯನ್ನು ಹೊಂದಿದ ಮಾಧವನ ಮುಖಾರವಿಂದದಿಂದ ಹೊರಹೊಮ್ಮಿದ ಸಂತೋಷ ಹಾಗೂ ತೇಜಸ್ಸು ಅವನನ್ನೇ ತದೇಕ ಚಿತ್ತದಿಂದ ನೋಡುತ್ತಿದ್ದ ಗೋಪಿಯ ಗೋಪಿಯರ ಮುಖಗಳಲ್ಲಿ ಪ್ರತಿಫಲಿಸಿ ಚಂದ್ರಕಾಂತಿಯಂತೆ ಪ್ರಕಾಶಮಯವಾಗಿ ಶೀತಲಮಯವಾಗಿ ಗೋಚರಿಸುತ್ತಿದೆ. ಹಾಗಾಗಿಯೇ ತಿಂಗಳ್ ತಿರುಮುಹತ್ ಶೈಹಿಳಿಯಾರ್ ಎನ್ನುತ್ತಿದ್ದಾಳೆ ಗೋದೆ ಎಂದು ಅತ್ಯದ್ಭುತವಾಗಿ ಹಾಗೂ ರಸಮಯವಾಗಿ ವರ್ಣಿಸುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಷಣ್ಯರ ಎಂಜಿ. ಈ ರೀತಿ ಚಂದಿರನಂತೆ ಶೀತಲವಾದ ಶ್ರೀಮುಖವನ್ನು ಹೊಂದಿದಂಥ ಗೋಪಿಯರು ಭಗವಂತನಲ್ಲಿ ಯಾಚಿಸಿ ಅಂಗಪ್ಪನೆಗೊಂದ್ರ ಆಟ್ರೈ ಪುರುಷಾರ್ಥವಾದ ಕೈಂಕರ್ಯವೆನ್ನುವ ಕೈಂಕರ್ಯವನ್ನು ಹೊಂದಿದ ಈ ಕಥನವನ್ನು ಅದಾಗಿ ಮಾರ್ಗಳಿ ತಿಂಗಳ್ ಮದಿನಿರೇಂದ ನನ್ನಾನಾಳ್ ಎಂದು ಆರಂಭಿಸಿ ಎಂಗುಂ ತಿರುವರುಳ್ ಪೆಟ್ರು ಇನ್ಬುರುವರ್ ಎನ್ನುವ ತಿರುಪ್ಪಾವೆಯ ಸಕಲ ಸಾರವನ್ನು ಹೊಂದಿರುವ ಈ ಕಥನವನ್ನು ಅಣಿಪುದುವೈ ಪೈಂಗಮಲ ತಂಡರಿಯಿಲ್ ಶ್ರೀವಿಲ್ಲಿಪುತ್ತೂರಿನ ಶೀತಲವಾದ ತಾವರೆ ಹೂವಿನಿಂದ ಅಲಂಕೃತಳಾದ ಪಟ್ಟರ್ಪಿರಾನ್ ಕೋದೆ ಸೊನ್ನ.
ಗೋದಾ ಎಂದರೆ ಯಾರು? ಅವಳ ಮಾತಿನಲ್ಲೇ ಹೇಳುವುದಾದರೆ ಪಟ್ಟರ್ಪಿರಾನ್ ಕೋದೈ ಎಂಬಂತೆ ಪಟ್ಟರ್ಪಿರಾನ್ರ ತಿರುಕುಮಾರತ್ತಿ. ಪಟ್ಟರ್ಪಿರಾನ್ ಎಂದರೆ ಯಾರು? ಶ್ರೀವಿಲ್ಲಿಪುತ್ತೂರ್ ಎಂಬ ದಿವ್ಯ ದೇಶದಲ್ಲಿ ವಟಪತ್ರಶಾಯಿ ಭಗವಂತನಿಗೆ ತುಳಸಿ ಮಾಲೆ ಹೂಮಾಲೆಗಳನ್ನು ಕಟ್ಟಿ ಸಮರ್ಪಿಸುತ್ತಾ ಅವನ ಸೇವೆಯಲ್ಲೇ ಸಂಪೂರ್ಣ ನಿರತರಾಗಿದ್ದಂತಹ ದ್ವಿಜಕುಲತಿಲಕಂ ತಂ ವಿಷ್ಣುಚಿತ್ತಂ ನಮಾಮಿ ಎಂಬಂತೆ ವಿಷ್ಣುವನ್ನು ಅನವರತ ತನ್ನ ಚಿತ್ತದಲ್ಲೇ ಇರಿಸಿಕೊಂಡಿರುವಂತಹ ವಿಷ್ಣುಚಿತ್ತರೆಂದೇ ಖ್ಯಾತಿವತ್ತ ಶ್ರೀ ಪೆರಿಯಾಳ್ವಾರರು. ಅವರು ತಮ್ಮ ತುಳಸೀವನದಲ್ಲಿ ಪಾತಿ ಮಾಡುವ ಸಮಯದಲ್ಲಿ ಹೇಗೆ ಜನಕನಿಗೆ ಸೀತೆಯು ಭೂಮಿ ಉಳುವಾಗ ಸಿಗುತ್ತಾಳೋ ಅದೇ ರೀತಿ ಆಷಾಢ ಮಾಸದ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಇವರಿಗೂ ಭೂಮಿಯಲ್ಲಿ ಸಿಗುತ್ತಾಳೆ. ಎಂತಹ ಕೃಪೆ, ಎಂತಹ ಕೃಪೆ ಎಂದು ಅವಳನ್ನು ಹಾಡಿ ಹೊಗಳುತ್ತಾರೆ ಆಚಾರ್ಯರು. ಅಂತಹ ಆಂಡಾಳ್ ಅವತರಿಸಿದಾಗ ಹೇಗೆ ಒಬ್ಬ ಪಾಮರನಿಗೆ ನಿಧಿ ದೊರೆತಾಗ ಅವನು ಸಂತುಷ್ಟನಾಗುವನು, ಅದೇ ರೀತಿ ತಮಗೆ ದೊರೆತ ಈ ದಿವ್ಯ ನದಿಯನ್ನು ಕಂಡ ಪೆರಿಯಾಳ್ವಾರರು ಅತ್ಯಂತ ಸಂಪ್ರೀತರಾಗಿ ಅವಳನ್ನು ಎತ್ತಿ ಮುದ್ದಾಡಿ ಅವಳಿಗೆ ಗೋದೆ ಎಂದು ನಾಮಕರಣ ಮಾಡಿ ತಮ್ಮ ಮಡಿಲಿನ ಕೂಸಾಗಿ ಅವಳನ್ನು ಲಾಲಿಸಿ ಪಾಲಿಸಿ ಬೆಳೆಸುತ್ತಾ ಬರುತ್ತಾರೆ. ಸದಾ ಕೃಷ್ಣಗಾನಾಮೃತವನ್ನು ಅವರ ಮಧುರ ಸ್ವರದಲ್ಲಿ ಕೇಳುತ್ತಾ ಬೆಳೆಯುವ ಗೋದೆ ಆ ಕೃಷ್ಣನನ್ನೇ ತನ್ನ ಮನಸ್ಸಿನ ತುಂಬ ತುಂಬಿಕೊಂಡು ಅವನ ಧ್ಯಾನದಲ್ಲಿ ಸದಾ ನಿರತಳಾಗಿ ಅವನಿಗೆಂದೇ ತನ್ನನ್ನು ಮೀಸಲಿಡುತ್ತಾಳೆ. ಅವಳಿಗೆ ವಿವಾಹ ಮಾಡುವ ಕಾಲ ಕೂಡಿ ಬಂದಾಗ ಪೆರಿಯಾಳ್ವಾರರು ಅವಳ ಮುಂದೆ ವಿವಾಹ ಪ್ರಸ್ತಾಪವನ್ನಿಟ್ಟಾಗ ಅವಳು ಮಾನಿಡವರ್ಕ ಎನ್ನೈ ಪೇಚು ಪಡಿಲ್ ವಾಳಹಿಲ್ಲೇನ್, ಅದಾಗಿ ಮನುಷ್ಯ ಮಾತ್ರರಿಗೆ ನನ್ನನ್ನು ಕೊಟ್ಟು ವಿವಾಹ ಮಾಡುವ ಮಾತು ಬಂದರೆ ನಾನು ಖಂಡಿತ ಬದುಕುಳಿಯುವುದಿಲ್ಲ ಎಂದು ಖಡಾಖಂಡಿತವಾಗಿ ಉತ್ತರಿಸಿಬಿಡುತ್ತಾಳೆ. ಈಗಾಗಲೇ ಅವಳು ಧರಿಸಿದ ಹೂಮಾಲೆಯನ್ನಷ್ಟೇ ತಾನು ಧರಿಸುವೆ ಎಂದು ಪೆರಿಯಾಳ್ವಾರರಿಗೆ ತಿಳಿಸಿ ಹೇಳಿ ಅವಳು ಕಟ್ಟಿ ತಾನು ಧರಿಸಿದ ಹೂಮಾಲೆಯನ್ನೇ ತನಗಾಗಿ ಸ್ವೀಕರಿಸುತ್ತಿದ್ದನು ವಟಪಶ ವಟಪತ್ರಶಾಯಿಯಾದ ಭಗವಂತನು. ಇದರಿಂದ ಇವಳು ಸಾಮಾನ್ಯ ಕೂಸಲ್ಲ, ಭಗವಂತನನ್ನೇ ಆಳ ಬಂದವಳು ಆಂಡಾಳ್ ಎಂದು ಅವಳಿಗೆ ವಿಶೇಷ ನಾಮವನ್ನು ಇಟ್ಟು ಹಾಗೆಯೇ ಅವಳನ್ನು ಕರೆಯುತ್ತಿದ್ದ ಪೆರಿಯಾಳ್ವಾರರಿಗೆ ಅವಳ ಈ ನಿರ್ಧಾರ ವಿಶೇಷ ಆಶೆ ಆಶ್ಚರ್ಯವನ್ನೇನೂ ಉಂಟು ಮಾಡಲಿಲ್ಲ. ಸರಿ ಮಗಳೇ, ನೀನು ನೂರ ಎಂಟು ದಿವ್ಯದೇಶಗಳಲ್ಲಿ ನೆಲೆಸಿರುವ ಯಾವ ಭಗವಂತನನ್ನು ನಿನ್ನ ಪತಿಯಾಗಿ ಸ್ವೀಕರಿಸಲು ಬಯಸುವೆ ಎಂದು ಕೇಳಿದಾಗ ಅದಕ್ಕೆ ಗೋದೈ, ತಂದೆಯೇ, ತಾವು ನೂರ ಎಂಟು ದಿವ್ಯದೇಶಗಳ ಭಗವಂತನ ವೈಶಿಷ್ಟ್ಯವನ್ನು ವರ್ಣಿಸುತ್ತಾ ಬನ್ನಿ, ಅವರಲ್ಲಿ ಯಾರು ನನಗೆ ಒಪ್ಪುತ್ತಾರೋ ಎಂದು ನಾನು ನಿಮಗೆ ತಿಳಿಸುವೆ ಎಂದು ಹೇಳಿದಾಗ ಅದಕ್ಕೆ ಪೆರಿಯಾಳ್ವಾರರು ಹಾಗೆಯೇ ಆಗಲಿ ಎಂದು ಒಪ್ಪಿಗೆ ಇತ್ತರು. ಅಂತೆಯೇ ಕ್ಷತ್ರಿಯ ರಾಜಕುಮಾರಿಯರಿಗೆ ಸ್ವಯಂವರ ಏರ್ಪಾಟಾಗುವಂತೆ ಅದಾಗಿ ಹೇಗೆ ಸೀತೆಯ ವಿವಾಹಕ್ಕಾಗಿ ಸ್ವಯಂವರವನ್ನು ಏರ್ಪಡಿಸಿ ಶಿವಧನುಸ್ಸನ್ನು ಮುರಿದವರಿಗೆ ತನ್ನ ಪುತ್ರಿಯನ್ನು ನೀಡುತ್ತೇನೆ ಎಂದು ಜನಕನು ಘೋಷಿಸಿದನೋ ಅದೇ ರೀತಿ ಇಲ್ಲಿ ಪೆರಿಯಾಳ್ವಾರರು ತಮ್ಮ ಪುತ್ರಿಗಾಗಿ ಸ್ವಯಂವರವನ್ನು ಆಯೋಜಿಸಿದರು. ಅಲ್ಲಿಗೆ ನೂರ ಎಂಟು ದಿವ್ಯದೇಶಗಳ ರಾಜಕುಮಾರರನ್ನು ಆಹ್ವಾನಿಸಲಾಯಿತು.
ತಿರುಮಲೆಯಿಂದ ಶ್ರೀನಿವಾಸನನ್ನು, ತಿರುವಳ್ಳಿಕ್ಕೇಣಿಯಿಂದ ಪಾರ್ಥಸಾರಥಿಯನ್ನು, ಕಾಂಚೀಪುರದಿಂದ ವರದರಾಜನನ್ನು, ಶ್ರೀರಂಗಪುರಿಯಿಂದ ಶ್ರೀರಂಗರಾಜನನ್ನು, ತಿರುಮಾಲಿರುಂಜೋಲೆಯಿಂದ ಅಳಹನನ್ನು, ಹೀಗೆಯೇ ನೂರ ಎಂಟು ದಿವ್ಯದೇಶಗಳ ರಾಜಕುಮಾರರು ಗೋದಾ ಸ್ವಯಂವರದಲ್ಲಿ ಪಾಲ್ಗೊಳ್ಳಲು ಆತುರಾತುರವಾಗಿ ಓಡಿಬಂದರು. ಹೇಗೆ ರಾಜನಾದವನು ಆ ರಾಜಕುಮಾರರ ಪರಿಚಯವನ್ನು ತನ್ನ ಮಗಳಿಗೆ ಮಾಡಿಕೊಡುತ್ತಾನೋ ಅದೇ ರೀತಿ ದ್ವಿಜಕುಲ ತಿಲಕರೆಂದೇ ಖ್ಯಾತಿವೆತ್ತ ಪೆರಿಯಾಳ್ವಾರ್ ಎನ್ನುವ ಶ್ರೀವೈಷ್ಣವ ರಾಜ ತನ್ನ ತಿರುಕುಮಾರತಿಯಾದ ಗೋದೈಗೆ ಒಂದೊಂದು ದಿವ್ಯದೇಶದ ರಾಜಕುಮಾರನ ವೈಭವವನ್ನು ಹೇಳುತ್ತಾ ಬಂದರು. ಹೀಗೆ ವಿಷ್ಣುಚಿತ್ತರು ವಿಷ್ಣುವಿನ ಮಹಿಮೆ ಮಹಿಮೆ ಮತ್ತು ದಿವ್ಯದೇಶಗಳ ಬಗ್ಗೆ ವಿವರಿಸುತ್ತಿರುವಾಗ ಮಧುರಾಧೀಶನಾದ ಕೃಷ್ಣನ ಕೃಷ್ಣನ ವೃತ್ತವನ್ನು ಕೇಳಿ ಗೋದೆಯು ಅತಿ ಹರ್ಷಿತಳಾದಳು. ಮೇಲೆ ಸುಂದರರಾಜನ ಚರಿತ್ರೆಯನ್ನು ಪ್ರೀತಿಯಿಂದ ಕೇಳಿ ಅವಳ ತನುವೆಲ್ಲ ರೋಮಾಂಚನವಾಯಿತು. ವೆಂಕಟಾದ್ರಿಪತಿಯ ಕಥೆಯನ್ನು ಕೇಳಿದ ಮೇಲೆ ಅವಳ ಅವಳ ರಮಣೀಯ ಮುಖವು ಮತ್ತಷ್ಟು ವಿಜೃಂಭಣೆಯಿಂದ ವಿಕಾಸವಾಯಿತು. ಶ್ರೀಮತೋ ರಂಗರಾಜಸ್ಯ ಶೃಣ್ವತಿ ಮಹಿಮೋದಯಂ ಅದತ್ತ ಮಂದಮಾನಂದಂ ಅರವಿಂದದಲೇಕ್ಷಣ. ಶ್ರೀಮಂತನಾದ ರಂಗನಾಥನ ಮಹಿಮೆಯನ್ನು, ಅಂದರೆ ಜೀವಾತ್ಮರಾದ ನಾವು ಆಸೆಪಡುವ ಹಣದ ಶ್ರೀಮಂತಿಕೆಯಲ್ಲ, ಸತ್ಯಕಾಮ ಸತ್ಯ ಸಂಕಲ್ಪ ಸಕಲೇತರ ವಿಲಕ್ಷಣ ಅರ್ಥಿಕಲ್ಪಕ ಆಪತ್ಸಕ ಕಾಕುಸ್ಥ ಶ್ರೀಮನ್ನಾರಾಯಣ ಎಂದು ಆಚಾರ್ಯ ಶ್ರೀ ರಾಮಾನುಜರು ತಮ್ಮ ಗದ್ಯತ್ರಯದಲ್ಲಿ ಹಾಡಿರುವಂತೆ ಗುಣದಲ್ಲಿ ಅತ್ಯಂತ ಶ್ರೀಮಂತನಾದ ಹಾಗೂ ಶ್ರೀ ಅಂದರೆ ಮಹಾಲಕ್ಷ್ಮಿ ಎನ್ನುವ ಶ್ರೀಮಂತಿಕೆಯನ್ನೇ ತನ್ನದಾಗಿಸಿಕೊಂಡಿರುವ ಶ್ರೀರಂಗನ ರಾಜನ ಮಹಿಮೆಯನ್ನು ಕೇಳಿದ ಮೇಲಂತೂ ಅರವಿಂದ ದಲೇಕ್ಷಣೆಯಾದ ಗೋದೆಯು ಅಪರಿಮಿತವಾದ ಆನಂದವನ್ನು ಹೊಂದಿ ಅವನ ಗುಣಾನುಭವದಲ್ಲಿ ತಲ್ಲೀನಳಾದದನ್ನು ಕಂಡ ಪೆರಿಯಾಳ್ವಾರರಿಗೆ ಗೊತ್ತಾಗಿ ಹೋಯಿತು. ಎಂ ಗೋದೈಕ್ ತಕ್ಕ ಮಣಾಳನ್ ನಮ್ ಕೋಯಿಲ್ ಮಣ ನಮ್ ಎಂ ಕೋದೈಕ್ ತಕ್ಕ ಮಣಾಳನ್ ನಮ್ ಕೋಯಿಲ್ ಪಿಳ್ಳಾನ್. ನಮ್ಮ ಗೋದೆಗೆ ತಕ್ಕವರನು ನಮ್ಮ ಕೋಯಿಲ್. ನಮ್ಮ ಸಂಪ್ರದಾಯದಲ್ಲಿ ಕೋಯಿಲ್ ಎಂದರೆ ಅದು ಶ್ರೀರಂಗಕ್ಕೆ ಅನ್ವರ್ಥನಾಮವಿದ್ದಂತೆ. ಕೋಯಿಲ್ ಪಿಳ್ಳಾನ್ ಅಂದರೆ ಶ್ರೀರಂಗಕ್ಕೆ ಪಿಳ್ಳಾನ್ ಪುತ್ರನಾಗಿರುವ ಶ್ರೀರಂಗರಾಜನೇ ನನ್ನ ಪುತ್ರಿಗೆ ತಕ್ಕವರ ಎಂದು ನಿಶ್ಚಯಿಸುತ್ತಾರೆ. ಹೀಗೆ ಗೋದಾ ಸ್ವಯಂವರವು ಸಂಪೂರ್ಣವಾಯಿತು. ಆ ಸ್ವಯಂವರದಲ್ಲಿ ರಂಗರಾಜನು ಎಲ್ಲರನ್ನೂ ಮೀರಿಸಿ ಗೋದೆಯ ಪ್ರೀತಿಗೆ ಪಾತ್ರನಾಗಿ ಅವಳ ಹೃದಯದ ರಾಜಕುಮಾರನಾಗುತ್ತಾನೆ. ಆದರೆ ನಾವಿರುವುದೋ ಶ್ರೀವಿಲ್ಲಿಪುತ್ತೂರಿನಲ್ಲಿ, ಅವನಿರುವುದೋ ಅವನಿರುವುದೋ ರಂಗಪುರಿಯಲ್ಲಿ. ಇಲ್ಲಿಂದ ಅವಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗುವುದು ಸಾಮಾನ್ಯ ವಿಷಯವೇ ವಿಷಯವೇ ಎಂದು ಯೋಚಿಸುತ್ತಿದ್ದ ಪೆರಿಯಾಳ್ವಾರರಿಗೆ ಒಂದು ಅಚ್ಚರಿ ಕಾದಿತ್ತು.
ಇವರ ಕನಸಿನಲ್ಲಿ ಬಂದು ಹೇಳಿದ ರಂಗರಾಜನು ಅಲ್ಲಿ ಶ್ರೀರಂಗದಲ್ಲಿ ತನ್ನ ಅಧಿಕಾರಿಗಳನ್ನೂ ಕರೆದು, ನೀವು ಈ ಕೂಡಲೇ ಸಕಲ ಮಂಗಳವಾದ್ಯಗಳು ಛತ್ರಚಾಮರಾದಿಗಳೊಡನೆ ನವರತ್ನ ಖಚಿತವಾದ ನನ್ನ ದಿವ್ಯ ಪಲ್ಲಕ್ಕಿಯೊಡನೆ ಅತ್ಯಂತ ವೈಭವದೊಂದಿಗೆ ಶ್ರೀವಿಲ್ಲಿಪುತ್ತೂರಿಗೆ ಹೋಗಿ ವಿಷ್ಣುಚಿತ್ತರ ಮಗಳಾದ ಗೋದೆಯನ್ನು ಸಕಲ ಮರ್ಯಾದೆಯೊಡನೆ ನನ್ನ ಬಳಿಗೆ ಕರೆದು ತನ್ನಿ ಎಂದು ಆಜ್ಞಾಪಿಸಿದನು. ರಂಗೇಶನ ಆಜ್ಞೆಯನ್ನು ಶಿರಸಾವಹಿಸಿ ಆ ಅಧಿಕಾರಿಗಳೆಲ್ಲರೂ ತ್ವರೆಯೊಂದಿಗೆ ಗೋದೆಯನ್ನು ಕರೆತರಲೋಸಗ ಶ್ರೀವಿಲ್ಲಿಪುತ್ತೂರಿಗೆ ತೆರಳಿದರು. ಅಲ್ಲಿ ಶ್ರೀ ವಿಷ್ಣುಚಿತ್ತರಿಗೆ ನಡೆದ ವೃತ್ತಾಂತವನ್ನು ತಿಳಿಸಿ ಹೇಳಿದಾಗ ಅವರ ಕರ್ಣಾಮೃತದ ಮಾತುಗಳನ್ನು ಕೇಳಿ ಅತಿ ಪೃಷ್ಟರೂ ವಿಸ್ಮಿತರೂ ಆಗಿ ಪೆರಿಯಾಳ್ವಾರರು ಅವರನ್ನೆಲ್ಲ ಉಪಚರಿಸಿ ಪೂಜಿಸಿದರು. ಶ್ರೀವಿಲ್ಲಿಪುತ್ತೂರಿನ ನಾಥನಾದ ವಟಪತ್ರಶಾಯಿಗೆ ನಡೆದದ್ದೆಲ್ಲವನ್ನೂ ಭಕ್ತಿ ಹಾಗೂ ಆದರದೊಂದಿಗೆ ವಿಜ್ಞಾಪಿಸಿ ಅವನ ಅನುಮತಿಯನ್ನೂ ಪಡೆದು ಸಕಲ ಮರ್ಯಾದೆಗಳೊಂದಿಗೆ ಶ್ರೀರಂಗಕ್ಕೆ ಆಂಡಾಳನ್ನು ಕರೆದೊಯ್ದು, ಅನನ್ಯ ರಾಘವೇಣಾಹಂ ಭಾಸ್ಕರೇಣ ಪ್ರಭಾಯತ ಗೋದಾದೇವಿ ತಥೈವಾಸೀತ್ ಪಾತಿವ್ರತ್ಯ ಪರಾಯಣ. ಹೇಗೆ ಸೂರ್ಯನಿಂದ ಪ್ರಭೆಯು ಅನನ್ಯಳೋ ಹಾಗೆಯೇ ನಾನು ರಾಘವನಿಂದ ಅನನ್ಯ ಅನನ್ಯಳು ಎಂದು ಸೀತಾದೇವಿಯು ಹೇಳಿದ ಹಾಗೆಯೇ ಗೋದಾದೇವಿಯು ಪಾತಿವ್ರತ್ಯ ಪರಾಯಣಳಾಗಿ ಶ್ರೀರಂಗರಾಜನನ್ನೇ ವರಿಸಿದಳು. ಯಂ ಸೀತಾ ಮಮಸುತ ಸತ್ಯಧರ್ಮಾಚಾರಿಣೀ ತವ ಪ್ರತಿಚ್ಛಚ್ಚೈನ ಭದ್ರಾಂ ಭದ್ರಂ ತೇ ಪಾಣಿ ಕೃಷ್ಣಪಾಣಿನಃ ಎಂದು ಸೀತೆಯನ್ನು ಜನಕನು ಶ್ರೀರಾಮನಿಗೆ ಕನ್ಯಾದಾನ ಮಾಡಿಕೊಟ್ಟಂತೆ ಪೆರಿಯಾಳ್ವಾರರು ಯಂ ಗೋದ ಮಮಸುತ ಎಂದು ಆಂಡಾಳನ್ನು ಅಣಗಿಯ ಮಣವಾಳನಾದ ಶ್ರೀರಂಗನಾಥನಿಗೆ ಕನ್ಯಾದಾನವನ್ನು ಮಾಡಿಕೊಟ್ಟರು. ಮರೆನಾಂಗು ಮುನ್ನೋದಿಯ ಪಟ್ಟಣಕ್ಕೆ ಕನ್ಯಕಾಪ್ರದಾನಂ ചെയ്ದ ಉಪಕಾರಕರಿವರ್. ಅಂದರೆ ನಾಲ್ಕು ವೇದಗಳಿಗೂ ಅಧಿಪತಿಯಾದ ಭಗವಂತನಿಗೆ ಕನ್ಯಾದಾನ ಮಾಡಿ ಉಪಕರಿಸಿದವರು ಎಂದು ಕೊಂಡಾಡಲ್ಪಡುವ ಪಟ್ಟರ್ಪಿರಾನ್. ಪಟ್ಟರ್ಪಿರಾನ್ ಕೋದೈ. ಸೀತೆ ಹಾಗೂ ಆಂಡಾಳ್ ಇಬ್ಬರೂ ಅಯೋನಿಜರಾಗಿ ಇವರಿಬ್ಬರಿಗೂ ಜನಿಸಿ ಇವರ ಮುಖೇನ ಭಗವಂತನಿಗೆ ತಮ್ಮನ್ನು ಅರ್ಪಿಸಿಕೊಂಡರು ಎನ್ನುವ ಕೀರ್ತಿ ಇಬ್ಬರಿಗೂ ಉಂಟು. ಜನಕಾತ್ಮಜಾಯೇ ಎಂದು ಸೀತೆಯನ್ನು, ಪಟ್ಟರ್ಪಿರಾನ್ ಕೋದೈ ಎಂದು ಆಂಡಾಳನ್ನು ಇಡೀ ವಿಶ್ವವೇ ಆದರಿಸಿ ಸನ್ಮಾನಿಸಿದೆ. ಹೇಗೆ ಜನಕನ ಪುತ್ರಿ ಜಾನಕಿ ಎನ್ನುವ ಅಭಿಮಾನ ಸೀತೆಗೆ ಉಂಟೋ ಅಂತೆಯೇ ಪಟ್ಟರ್ಪಿರಾನ್ ಕೋದೈ ಎನ್ನುವ ಹೆಗ್ಗಳಿಕೆ ಆಂಡಾಳಿಗೂ ಉಂಟು. ಭದ್ರಾಣಿ ಎಂದು ಜನಕನು ಸೀತೆಗೆ ಮಂಗಳಾಶಾಸನ ಮಾಡಿದರೆ, ನಿನ್ವಾರ್ ವಲಮಾರ್ವಿನಿಲ್ ವಾಳಹಿಂದ್ರ ಮಂಗೆಯುಂ ಪಲ್ಲಾಂಡು ಎಂದು ವಿಷ್ಣುಚಿತ್ತರೂ ಆಂಡಾಳಿಗೆ ಮಂಗಳಾಶಾಸನ ಮಾಡಿದ್ದಾರೆ. ಶಂಗತ್ತಮಿಳ್ ಮಾಲೈ ಮುಪ್ಪದುಂ ತಪ್ಪಾಮೆ ಇಂಗಿಪ್ಪರಿಶುರೈಪಾರ್.
ಇಂತಹ ಪಟ್ಟರ್ಪಿರಾನ್ ಕೋದೈ ಅಚ್ಚ ತಮಿಳಿನಲ್ಲಿ ಸ್ವಚ್ಛ ಮನಸ್ಸಿನಿಂದ ರಚಿಸಿದ ಈ ತಿರುಪ್ಪಾವೈ ಎನ್ನುವ ಪಾಮಾಲೈ ಅದಾಗಿ ಹಾಡಿನ ಮಾಲೆಯನ್ನು, ಮೂವತ್ತು ಪಾಶುರಗಳನ್ನು ಈ ಭುವಿಯಲ್ಲಿ ಯಾರೆಲ್ಲ ಗೋಷ್ಠಿಯಾಗಿ ಅನುಸಂಧಾನ ಮಾಡುವರೋ ಅವರುಗಳು ಈರಿರಂಡು ಮಾಳ್ವರೈತೋಳ್ ಶೆಂಗಣ್ ತಿರುಮುಹತ್ ಚಲ್ವತ್ ತಿರುಮಾಲಾಳ್, ನಾಲ್ಕು ಬೆಟ್ಟಗಳಂತೆ ತೋಳುಗಳುಳ್ಳ ತೋಳುಗಳುಳ್ಳ ಪದ್ಮ ಸದೃಶವಾದ ಕಣ್ಗಳುಳ್ಳ ಸುಂದರ ಮುಖವುಳ್ಳ ಉಭಯವಿಭೂತಿ ಎನ್ನುವ ಐಶ್ವರ್ಯದಿಂದ ಭೂಷಿತನಾದ ನಾಯಕನಾದ ತಿರುಮಾಲ್ ಶ್ರೀಯಪ್ಪತಿಯ ಅದಾಗಿ ಶ್ರೀದೇವಿಗೆ ಒಡೆಯನಾಗಿರುವ ಎಂಬೆರುಮಾನ್ನ ಕೃಪೆಗೆ ಪಾತ್ರರಾಗಿ ಎಂಗುಂ ತಿರುವರುಳ್ ಪೆತ್ತು ಇನ್ಬುರುವರ್. ಮಿತ್ರಭಾವೇನ ಸಂಪ್ರಾಪ್ತಂ ನತ್ಯಜೇಯಂ ಕಥಂಚನ. ಒಬ್ಬನು ಸುಳ್ಳೇ ತನ್ನಲ್ಲೇ ಪ್ರೀತಿಯನ್ನು ನಟಿಸುತ್ತಾ ನನ್ನ ಸ್ನೇಹಿತನಾಗಿ ಬಂದರೂ ಅವನನ್ನು ನಾನು ಸ್ವೀಕರಿಸದೇ ಬಿಡುವುದಿಲ್ಲ ಎನ್ನುವುದು ಶ್ರೀರಾಮನ ಮಾತುಗಳು. ಆದರೆ ಗೋದೆ ಗೋಪಿಯರು ವ್ರತವನ್ನು ವ್ಯಾಜವನ್ನಾಗಿಸಿಕೊಂಡು ನಿಜದಲ್ಲಿಯೇ ಕೃಷ್ಣನಲ್ಲಿ ಪ್ರೀತಿಯನ್ನು ತೋರಿ ಅವನನ್ನು ಹೊಂದಿದ್ದಾರೆ. ಪೊಯ್ಯೇ ಕೈಮೈ ಚೊಲ್ಲಿ ಮೆಯ್ಯೇ ಪೆಟ್ರೊಳಿಂದೇನ್ ಎನ್ನುವ ಆಳ್ವಾರರ ಮಾತಿನಂತೆ ಆಂಡಾಳ್ ಸುಳ್ಳೇ ಈ ವ್ರತವನ್ನು ಅನುಸರಿಸಿ ನಿಜದಲ್ಲೇ ಅಳಗಿಯ ಮನವಾಳನನ್ನು ಹೊಂದಿದಳು. ಅದೇ ರೀತಿ ಗೋದೆಗೋಪಿಯರಿಗೆ ಉಂಟಾದ ಪ್ರೀತಿ ಹಾಗೂ ಭಕ್ತಿ ನಮಗಿಲ್ಲದೇ ಹೋದರೂ ಈ ತಿರುಪ್ಪಾವೆಯನ್ನು ವಾಯಿನಾಲ್ ಪಾಡಿ ಎನ್ನುವಂತೆ ಬಾಯಿಯಲ್ಲಿ ಹಾಡಿ ಮನತ್ತಿನಾಲ್ ಶಿಂದಿಕ್ಕ ಮನಸಾರೆ ಆಂಡಾಳ್ ರಂಗಮ್ಮನಾರನ್ನು ಧ್ಯಾನ ಮಾಡಿದರೆ ಸಾಕು, ತನ್ನನ್ನು ಮುದ್ದಿಸುವ ಕರುವಿಗೆ ಹಾಲನ್ನು ಉಣ್ಣಿಸಿದ ಹಸು ತನ್ನನ್ನು ಮುದ್ದಿಸದೇ ಇರುವ ಇನ್ನೊಂದು ಕರುವಿಗೂ ಹಾಲನ್ನು ಉಣ್ಣಿಸುವಂತೆ ಭಗವಂತನು ನಮ್ಮಲ್ಲಿ ಕೃಪೆಯನ್ನು ಮಾಡಿ ಫಲವನ್ನು ನಮಗೆ ಖಂಡಿತ ಅನುಗ್ರಹಿಸುವನು. ತಿರುಪ್ಪಾವೆಯನ್ನು ನಿತ್ಯ ಅನುಸಂಧಾನ ಮಾಡುವವರು ಈ ಈ ಲೋಕದಲ್ಲಿರುವವರೆಗೂ ಎಲ್ಲ ಶ್ರೇಯಸ್ಸನ್ನು ಹೊಂದಿ ನಂತರ ಶ್ರೀವೈಕುಂಠ ಮಹಾನಗರಿಗೆ ಸೇರಿ ಅಲ್ಲಿಯೂ ಭಗವತ್ ಕೈಂಕರ್ಯವನ್ನು ಹೊಂದಿ ಆನಂದಾನುಭವವನ್ನು ಹೊಂದುವರು. ಜಗನ್ಮಾತೆಯೊಂದಿಗೆ ಕೂಡಿದ ಭಗವಂತನ ಅನುಗ್ರಹವನ್ನು ಹೊಂದಿ ಕೃತಾರ್ಥರಾಗುವರು. ಹೇಗೆ ಸೀತಾ ಜಾನಕಿ ಹೇಗೆ ಸೀತೆಯು ತಾನು ಜಾನಕಿ ಎಂದು ತನ್ನ ತಂದೆಯೂ ಗುರುವೂ ಆದ ಜನಕನ ಮುಖೇನ ಭಗವಂತನನ್ನು ಹೊಂದಿದಳೋ ಹಾಗೆ ಆಂಡಾಳ್ ತನ್ನ ತಂದೆಯೂ ಗುರುವೂ ಆದ ಪಟ್ಟರ್ಪಿರಾನ್ನ ಮುಖಾಂತರ ಭಗವಂತನನ್ನು ಹೊಂದಿದಳೋ ಹಾಗೆಯೇ ನಾವುಗಳು ಗೋದಾಗ್ರಜ ಎಂದೇ ಖ್ಯಾತಿವೆತ್ತ ನಮಗೆ ತಂದೆಯೂ ಗುರುವೂ ಆದ ಜಗದಾಚಾರ್ಯ ಶ್ರೀ ರಾಮಾನುಜರ ಪಾದಾರವಿಂದವನ್ನು ಆಶ್ರಯಿಸಿ ಅವರ ಮುಖೇನ ವಿರಾಟಿಯೊಂದಿಗೆ ಕೂಡಿರುವ ಭಗವಂತನನ್ನು ಹೊಂದಿ ಅವನ ಕೃಪೆಗೆ ಪಾತ್ರರಾಗೋಣ. ಈ ತಿರುಪ್ಪಾವೈ ಎನ್ನುವ ಅತ್ಯುನ್ನತವಾದ ದಿವ್ಯಗ್ರಂಥಕ್ಕೆ ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾನುಭವವನ್ನು ಕೂಡಿರಂದು ಕುಳಿರಿಂದೇಲೋರ್ ಎಂಬಾವಾಯ್ ಎನ್ನುವಂತೆ ಜೊತೆಗಿದ್ದು ಇಷ್ಟು ದಿನ ಅನುಭವಿಸಿದೆವು. ಇಂತಹ ಅನುಭವಕ್ಕೆ ಆಚಾರ್ಯ ಅನುಗ್ರಹದಿಂದ ಯಥಾಮತಿ ಯಥಾಶಕ್ತಿ ಅಡಿಯೇನ್ ಮಾಡಿದ ಪ್ರಯತ್ನದಲ್ಲಿ ತಪ್ಪುಗಳೇನಾದರೂ ಇದ್ದರೆ ಕ್ಷಮಿಸಿ ಆಶೀರ್ವದಿಸಬೇಕು ಎಂದು ವಿನಂತಿಸಿಕೊಳ್ಳುತ್ತಿದ್ದೇನೆ. ಸೀತಾ ಕಲ್ಯಾಣದಂತೆ, ಆಂಡಾಳ್ ಕಲ್ಯಾಣದಂತೆ, ಎಲ್ಲರಿಗೂ ಸಕಲರಿಗೂ ಕಲ್ಯಾಣ ಅದಾಗೆ ಶ್ರೇಯಸ್ಸು ಉಂಟಾಗಲಿ ಎಂದು ಪ್ರಾರ್ಥಿಸುತ್ತಾ ಅಡಿಯೇನ್ಗೆ ನಿಮ್ಮೊಂದಿಗೆ ಕೂಡಿ ಈ ಅನುಭವವನ್ನು ಹೊಂದಲು ಅವಕಾಶ ಮಾಡಿಕೊಟ್ಟ ಶ್ರೀಮತಿ Supraja Sreeram ನನ್ನ ಹೃದಯಪೂರ್ವಕ ಕೃತಜ್ಞತೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ಇಂತಹ ಭಾಗವತೋತ್ತಮೆಯನ್ನು ಅಡಿಗೇನಿಗೆ ಪರಿಚಯಿಸಿ ಉಪಕರಿಸಿದ ಶ್ರೀಯುತ ಉವೆ ವಾಣಮಮಲೈ ಪದ್ಮನಾಭನ್ ಸ್ವಾಮಿಯವರಿಗೂ ಹಾಗೂ ಶ್ರೀಯುತ ತಿರುಮಯ್ಯಂ ಸುಂದರರಾಮ ಸ್ವಾಮಿಯವರಿಗೂ ಕೃತಜ್ಞತಾಪೂರ್ವಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ Tiruppavai ಗ್ರಂಥದ ಸಕಲ ವ್ಯಾಖ್ಯಾನಕರ್ತರಿಗೂ ಹಾಗೂ ಕಾಲಕ್ಷೇಪ ಮುಖೇನ ಅಡಿಯನಿಗೆ ಈ ಗ್ರಂಥದ ಸಾರವನ್ನು ಉಪದೇಶಿಸಿದ ಸಕಲ ಉಪಕಾರಕ ಆಚಾರ್ಯರ ಪಾದಾರವಿಂದಗಳಿಗೂ ಅಡಿಯೇನ್ ತಲೆಯೆல்லாம் ಕೈವಾರಿನೇಲೇ ಎಂದು ಶಿರಸಾ ಸಾಷ್ಟಾಂಗ ನಮಸ್ಕರಿಸಿ, ಇಷ್ಟು ದಿನ ಅಡಿಯೇನೊಂದಿಗೆ ಕೂಡಿ ಈ ಅನುಭವವನ್ನು ಹೊಂದಿದ ತಮಗೆಲ್ಲರಿಗೂ ಕೃತಜ್ಞತಾಪೂರ್ವಕ ನಮಸ್ಕಾರವನ್ನು ತಿಳಿಸಿ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಯೊಂದಿಗೆ Tiruppavai ಸರಣಿ ಉಪನ್ಯಾಸಕ್ಕೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗುದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಮಂಗಳಾಶಾಸನ ಪರೇರ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.